Hi friends, welcome back to Druthi Gowda YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತು ನನ್ನ ಮಗಳದ್ದು ಬರ್ತಡೇ ಇತ್ತು. ಫೆಬ್ರವರಿ 15 ವಿಡಿಯೋ ಇದು. ಮಾಡ್ಕೊಂಡು ದೇವ್ರ ಪಾತ್ರೆಗಳನ್ನೆಲ್ಲ ತೊಳ್ಕೊಂಡು ಪೂಜೆ ಮಾಡೋಣ ಅಂತ ಹೇಳಿ ಪೂಜೆ ಮಾಡ್ತಾಯಿದ್ದೆ. ನನ್ನ ಮಗಳಿಗೆ ಬೆಳಗ್ಗೆನೇ ಏಳಿಸಿ ಸ್ನಾನ ಮಾಡಿಸಿ ಹೊಸ ಡ್ರೆಸ್ ಹಾಕಿ ಅವಳಿಗೆ ಸ್ಕೂಲ್ಗೆ ಕಳಿಸ್ದೆ. ಇವಾಗ ಅವಳು ಬರೋ ಅಷ್ಟರಲ್ಲಿ ನಾನು ದೇವ್ರ ಮನೆ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ನಿನ್ನೆನೇ ಎಲ್ಲ ಡೀಪ್ ಕ್ಲೀನ್ ಮಾಡಿ ಇಟ್ಟಿದ್ದೆ. ಟೈಲ್ಸ್ಗಳು ಅದನ್ನೆಲ್ಲ ಒರೆಸಿ, ಮಂಟಪನೆಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ, ದೇವ್ರ ಪಾತ್ರೆಗಳನ್ನೆಲ್ಲ ನಿನ್ನೆನೇ ತೊಳೆದು, ನಿನ್ನೆನೂ ಕೂಡ ತಲೆ ಸ್ನಾನ ಮಾಡಿ ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೆ. ಯಾಕೆಂದರೆ ಎಲ್ಲನೂ ಇವತ್ತೇ ಮಾಡ್ಕೋತೀನಿ ಅಂತ ಹೇಳಿದ್ರೆ ದೇವಸ್ಥಾನಕ್ಕೆ ಕೂಡ ಹೋಗಬೇಕಾಗಿರೋದ್ರಿಂದ ಇವತ್ತೇ ಎಲ್ಲನೂ ಮಾಡ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ನಿನ್ನೆನೇ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ಇಟ್ಟಿದ್ದೆ. ಇವತ್ತು ಮತ್ತೆ ಒಂದ್ಸಲ ಸ್ನಾನ ಮಾಡ್ಕೊಂಡು ಎಲ್ಲನೂ ಒರೆಸಿ ನೀಟಾಗಿ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ನಿನ್ನೆನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿರೋದ್ರಿಂದ ಇವತ್ತು ಯಾವುದೇ ರೀತಿಯಾದ ಗಡಿಬಿಡಿ ಆಗೋದಿಲ್ಲ. ಹಾಗಾಗಿ ನನಗೆ ಈ ಗಡಿಬಿಡಿಯಲ್ಲಿ ಪೂಜೆ ಮಾಡೋದೆಲ್ಲ ಇಷ್ಟ ಆಗೋದಿಲ್ಲ. ಅದಕ್ಕೋಸ್ಕರ ಹಿಂದಿನ ದಿವಸನೇ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಇವತ್ತು ದೇವಸ್ಥಾನಕ್ಕೆ ಕೂಡ ಹೋಗಬೇಕಾಗಿರೋದ್ರಿಂದ ಎಲ್ಲ ಅರ್ಜೆಂಟ್ ಅರ್ಜೆಂಟಲ್ಲಿ ಹೋದಂಗೆ ಆಗುತ್ತೆ ಅಂತ ಹೇಳಿ ನಿನ್ನೆನೇ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೆ. ಈಗ ದೇವರಿಗೂ ಕೂಡ ಅರ್ಶಿನ ಕುಂಕುಮನ ಹಚ್ತಾ ಇದ್ದೀನಿ. ಈ ಆಂಜನೇಯ ಸ್ವಾಮಿ ಬಂದು ಒಂದೇ ಪೀಸ್ ಟೈಲ್ಸಲ್ಲಿರೋದು, ಇದು ಪೀಸ್ ಪೀಸ್ ಟೈಲ್ಸ್ ಅಲ್ಲ. ಹಾಗೆ ಈ ಮಂಟಪನೂ ಕೂಡ ತುಂಬ ವರ್ಷ ಹಳೇದು ಫ್ರೆಂಡ್ಸ್. ಗೆಸ್ ಮಾಡಿ ನೋಡೋಣ ಎಷ್ಟು ವರ್ಷ ಹಳೇದಿರಬಹುದು ಅಂತ ಹೇಳಿ. ಹಾಗೆ ನೋಡಿ, ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದಿಟ್ಕೊಂಡಿದ್ನಲ್ಲ, ಅದಕ್ಕೂ ಕೂಡ ಅರ್ಶಿನ ಕುಂಕುಮನ ಹಚ್ತಾ ಇದ್ದೀನಿ. ಇದು ಒಂದು ಹಿತ್ತಾಳೆದು ಇದು ಪೀಠ. ಇದು ದೇವರನ್ನೆಲ್ಲ ನಾನು ಇದರಲ್ಲೇ ಜೋಡಿಸ್ತೀನಿ. ಇದು ಸಣ್ಣ ಸಣ್ಣ ವಿಗ್ರಹಗಳು. ಇದು ನೋಡಿ ಗಣಪತಿ ವಿಗ್ರಹ ಇದು. ಇದಕ್ಕೂ ಕೂಡ ಅರ್ಶಿನ ಕುಂಕುಮನ ಹಚ್ಕೊಂಡಿದ್ದಾಯಿತು. ಇವಾಗ ಎಲ್ಲ ದೇವ್ರ ಪಾತ್ರೆಗಳಿಗೆ ಏನೇನು ತೊಳೆದಿಟ್ಕೊಂಡಿದ್ದೀನಿ ಅದೆಲ್ಲದಕ್ಕೂ ಒಂದೊಂದೇ ಅರ್ಶಿನ ಕುಂಕುಮ ಎರಡನ್ನೂ ಹಚ್ಕೊತಾ ಇದ್ದೀನಿ. ಹಚ್ಚಿ ಎಲ್ಲ ನೀಟಾಗಿ ಇಟ್ಕೊತಾ ಇದ್ದೀನಿ ಒಂದು ಕಡೆ. ನೋಡಿ, ಇದು ಕುಬೇರ ಅಂತ ಹೇಳ್ತಾರಲ್ಲ ಅದು. ಇದನ್ನು ಯಾರು ನಾವೇ ಸ್ವಂತವಾಗಿ ತಗೊಳ್ಬಾರ್ದು, ಬೇರೆಯವರು ನಮಗೆ ಗಿಫ್ಟಾಗಿ ಕೊಡಿಸ್ಬೇಕು, ಉಡುಗೊರೆಯಾಗಿ ಕೊಡಿಸ್ಬೇಕು ಅಂತ ಹೇಳ್ತಾರೆ. ಹಾಗೆ ಇದು ನಮಗೂ ಕೂಡ ಬೇರೆ ಯಾರೋ ಉಡುಗೊರೆಯಾಗಿ ಕೊಟ್ಟಿದ್ದು, ನಾನು ಮರ್ತ್ಬಿಟ್ಟಿದ್ದೀನಿ ಇದನ್ನು ಯಾರು ಕೊಟ್ಟರು ಅಂತ ಹೇಳಿ. ಇದು ಬಂದು ಸಾಯಿಬಾಬಾನ ವಿಗ್ರಹ ಇದು. ಇದು ಕೂಡ ನಮಗೆ ಗಿಫ್ಟಾಗಿ ಕೊಟ್ಟಿದ್ದೆ ಒಬ್ಬರು. ಅವರು ಶಿರಡಿಗೆ ಹೋದಾಗ ನಮ್ಮ ಮನೆಗೆ ಒಂದು ವಿಗ್ರಹ ಕೊಡಬೇಕು ಅಂತ ಅಂದ್ಕೊಂಡು ನಮಗೊಂದು ವಿಗ್ರಹ ತಂದುಕೊಟ್ರು. ಇದು ನೋಡಿ ಕವಡೆ ಮತ್ತು ಗೋಮತಿ ಚಕ್ರ. ಇದನ್ನು ಕೂಡ ಒಂದು ದೇವ್ರ ಮನೇಲಿಟ್ಟರೆ ಒಳ್ಳೆಯದು ಅಂತ ಹೇಳ್ತಾರೆ. ನಾನೀಗ ಸುಮಾರು ವರ್ಷದಿಂದ ಇದನ್ನು ಇಟ್ಟಿದ್ದೀನಿ. ಸುಮಾರು ಒಂದು 5 ವರ್ಷದ ಮೇಲೆ ಆಯಿತು ಇದನ್ನು ಇಡೋಕ್ಕೆ ಶುರು ಮಾಡಿ. ಇದನ್ನು ಇಟ್ಟರೆ ಒಳ್ಳೆಯದು ಅಂತ ಹೇಳಿ ಲಕ್ಷ್ಮಿಗೆ ಇಷ್ಟವಾಗಿದ್ದು ಕವಡೆ ಮತ್ತು ಗೋಮತಿ ಚಕ್ರ ಅಂತ ಹೇಳಿ ಹೇಳ್ತಾರೆ. ಹಾಗಾಗಿ ಅದನ್ನು ಇಟ್ಟಿದ್ದೀನಿ. ಹಾಗೆ ಶಂಖನೂ ಕೂಡ ಲಕ್ಷ್ಮಿಗೆ ಇಷ್ಟ ಅಂತ ಹೇಳ್ತಾರೆ. ಹಾಗಾಗಿ ಶಂಖ ಅದನ್ನು ಇಟ್ಟಿದ್ದೀನಿ. ಹಾಗೆ ಇದೊಂದು ಹಿತ್ತಾಳೆ ಬಿಂದಿಗೆ, ಇದನ್ನು ಕೂಡ ಇಟ್ಟಿದ್ದೀವಿ. ಯಾವಾಗಲೂ ದೇವ್ರ ಮನೆಯಲ್ಲಿ ಒಂದು ತುಂಬಿದ ಕೊಡದಲ್ಲಿ ನೀರು ಇಡಬೇಕು ಅಂತ ಹೇಳ್ತಾರೆ, ಯಾಕೆಂದರೆ ಅದು ಲಕ್ಷ್ಮಿಯ ಸಂಕೇತ ಅಂತೆ. ಹಾಗಾಗಿ ನಾನು ತುಂಬಿದ ಕೊಡದಲ್ಲಿ ನೀರನ್ನು ಇಟ್ಟಿದ್ದೀವಿ. ಹಾಗೆ ನಮ್ಮ ಮನೇಲಿ ನಾವು ಜಾಸ್ತಿ ಫೋಟೋಗಳನ್ನ ಇಟ್ಕೊಂಡಿಲ್ಲ ಫ್ರೆಂಡ್ಸ್. ಮೊದಲು ಎರಡೇ ಎರಡು ಫೋಟೋ ಇತ್ತು. ಆಮೇಲೆ ನಾವು ಮಂತ್ರಾಲಯಕ್ಕೆ ಹೋದಾಗ ರಾಘವೇಂದ್ರ ಸ್ವಾಮಿಯವ್ರ ಫೋಟೋ ಕೂಡ ಒಂದು ತಂದ್ವಿ. ಇದೊಂದು ಫೋಟೋ ಇದು ನೋಡಿ, ಇದು ನಮ್ಮ ಮನೆ ದೇವ್ರ ಫೋಟೋ. ಇದು ಯಲಿಯೂರು ಆಂಜನೇಯ ಸ್ವಾಮಿ ದೇವಸ್ಥಾನದಿಂದ ತಂದಿದ್ದು. ಮಂಡ್ಯದಲ್ಲಿ ಯಲಿಯೂರು ಅಂತ ಇದೆ, ಅಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ, ಅಲ್ಲಿಂದ ತಂದಿದ್ದು. ಅದು ನಮ್ಮ ಮನೆ ದೇವರು. ನೋಡಿ, ಹಾಗೆ ಇನ್ನು ಉಳಿದಿರೋ ದೇವ್ರ ಪಾತ್ರೆಗಳಿಗೆಲ್ಲ ಕುಂಕುಮ ಮತ್ತು ಅರಿಶಿಣನ ಹಚ್ಕೊತಾ ಇದ್ದೀನಿ. ಎಲ್ಲದನ್ನು ಹಚ್ಚಿ ಒಂದು ಕಡೆ ನೀಟಾಗಿ ಇಟ್ಕೊಂಡ್ಬಿಟ್ರೆ ಆಮೇಲೆ ಅದನ್ನೆಲ್ಲ ತೆಗ್ದು ಅದದ್ದು ಎಲ್ಲೆಲ್ಲಿ ಇಡಬೇಕು ಅದಾದ್ರ ಜಾಗಕ್ಕೆ ಜೋಡಿಸೋಕ್ಕೆ ತುಂಬ ಅನುಕೂಲ ಆಗುತ್ತೆ. ಹಾಗಾಗಿ ಎಲ್ಲದನ್ನು ನೀಟಾಗಿ ಫಸ್ಟು ಅದಕ್ಕೆ ಗಂಧ ಹಚ್ಚಿ ಅದ್ರ ಮೇಲೆ ಅರಿಶಿನ ಕುಂಕುಮನ ಇಡ್ತಾಯಿದ್ದೀನಿ. ಯಾಕೆಂದರೆ ಹಾಗೆ ಅರಿಶಿನ ಕುಂಕುಮ ಇಟ್ಟರೆ ಅದು ಉದುರೋಗ್ಬಿಡುತ್ತೆ, ಅದು ನಿಲ್ಲೋದಿಲ್ಲ. ಹಾಗಾಗಿ ಗಂಧ ಇಟ್ಬಿಟ್ಟು ಅದ್ರ ಮೇಲೆ ಅರಿಶಿನ ಕುಂಕುಮನ ಇಡ್ತಾಯಿದ್ದೀನಿ. ನೋಡಿ, ಇನ್ನೂ ಪುಟ್ಟ ಪುಟ್ಟ ವಿಗ್ರಹಗಳು ನಮ್ಮ ಮನೇಲಿ ಸುಮಾರಿದ್ದಾವೆ. ಲಕ್ಷ್ಮೀ ವಿಗ್ರಹ ಒಂದಿದೆ, ಗಣಪತಿ ವಿಗ್ರಹ ಎರಡಿದೆ, ಒಂದು ಶ್ರೀನಿವಾಸನ ವಿಗ್ರಹ ಒಂದಿದೆ, ಒಂದು ಆಂಜನೇಯ ಸ್ವಾಮಿ ವಿಗ್ರಹ ಇದೆ. ಹಾಗೆ ಒಂದು ಕಾಮಾಕ್ಷಿ ದೀಪನ ಇಡ್ತೀವಿ. ನಮ್ಮ ಮನೆಯಲ್ಲಿ ನಾವು ಒಂದು ಕಾಮಾಕ್ಷಿ ದೀಪ ಹಾಗೆ ಎರಡು ನಂದಾದೀಪಗಳನ್ನು ಹಚ್ತೀವಿ. ಇದು ನೋಡಿ ಲಕ್ಷ್ಮೀದು ಮುಖವಾಡ. ಇದನ್ನು ನಾನು ಮಂಟಪದ ತುದಿಗೆ ಹಾಕ್ತೀನಿ. ಇದಕ್ಕೂ ಕೂಡ ಅರಿಶಿನ ಕುಂಕುಮನ ಹಚ್ಚಿ, ಒಂದು ಮುತ್ತೈದೆ ಅಂದರೆ ಹೇಗೆ ಅರಿಶಿನ ಕುಂಕುಮ ಎಲ್ಲ ಇರಬೇಕು ಹಾಗೆ ಆ ಲಕ್ಷ್ಮಿಯ ಮುಖವಾಡಕ್ಕೂ ಕೂಡ ಅರಿಶಿನ ಕುಂಕುಮನ ಎಲ್ಲ ಹಚ್ಚಿ ಅದನ್ನು ಇಡ್ತೀನಿ. ಇದು ನೋಡಿ ಧೂಪ ಬೆಳಗೋದು, ಇದು ಕೂಡ ಹಿತ್ತಾಳೆದೆ. ಹಾಗೆ ಕಳಸನ ಜೋಡಿಸ್ಕೊತಾ ಇದ್ದೀನಿ ನೋಡಿ. ನಮ್ಮನೇಲಿ ನಾವು ಕಾಯಿನೇ ಇಡೋದಿಲ್ಲ ಕಳಸಕ್ಕೆ, ಎಲೆನೇ ಇಡೋದು. ನಮ್ಮ ತವ್ರ ಮನೇಲೆಲ್ಲ ನಾವು ಕಾಯಿನೇ ಇಡ್ತೀವಿ ಕಳಸಕ್ಕೆ. ಆದರೆ ನಮ್ಮ ಅತ್ತೆಯವರು ಆವಾಗಿಂದನೂ ಎಲೆನೇ ಇಟ್ಕೊಂಡು ಎಲೆ ಕಳಸನ್ನೇ ಇಟ್ಕೊಂಡು ಬಂದಿರೋದ್ರಿಂದ ಅದನ್ನೇ ಇಡ್ತಾ ಇದ್ದೀನಿ. ಕೆಳಗಡೆ ಪ್ಲೇಟಲ್ಲಿ ಅಕ್ಕಿ ಇಟ್ಟು ಮೇಲ್ಗಡೆ ಕಳಸ ಇಟ್ಟು ಅದಕ್ಕೆ ಎಲೆನ ಚಿತ್ರಿಸಿದ್ದೀನಿ. ಅದಕ್ಕೆ ಅರಿಶಿನ ಕುಂಕುಮನ ಹಾಕಿ ನೋಡಿ ಎಲ್ಲ ಹೇಗೆ ದೇವ್ರ ಪಾತ್ರೆಗಳು ಎಲ್ಲನೂ ಇತ್ತಲ್ವ, ಅವೆಲ್ಲವನ್ನು ಜೋಡಿಸ್ಕೊಂಡಿದ್ದೀನಿ. ಈಗ ನನ್ನ ಮಗ ಬಂದ, ವೀಡಿಯೋ ನಾನು ಮಾಡ್ಕೊಡ್ತೀನಿ ಅಮ್ಮ ಕೊಡು ಅಂತ ಹೇಳಿ ಈಗ ಅವನು ವೀಡಿಯೋ ಮಾಡ್ತಾ ಇದ್ದಾನೆ. ನೋಡಿ, ಫುಲ್ಲು ದೇವ್ರ ಮನೆ ಈ ಥರ ಕಾಣಿಸ್ತಾ ಇದೆ ಇವಾಗ. ನೋಡಿ, ನಮ್ಮ ಮನೇಲಿ ನಾವು ಜಾಸ್ತಿ ಫೋಟೋಗಳನ್ನೇ ಇಟ್ಕೊಂಡಿಲ್ಲ, ಮೂರೇ ಫೋಟೋ ಇಟ್ಕೊಂಡಿರೋದು. ಅದು ಎರಡೇ ಫೋಟೋ ಇತ್ತು, ಅದರಲ್ಲೂ ಈಗ ರಾಘವೇಂದ್ರ ಸ್ವಾಮಿ ಫೋಟೋ ಒಂದು ಆ್ಯಡ್ ಆಗಿದೆ ಅಷ್ಟೇ. ಇವಾಗ ಎಲ್ಲ ಜೋಡಿಸ್ಕೊಂಡಿದ್ದಾಯಿತು. ಇವಾಗ ದೀಪಕ್ಕೂ ಕೂಡ ಬತ್ತಿ ಎಲ್ಲ ಹಾಕಿದ್ದಾಯಿತು. ಈಗ ದೀಪಕ್ಕೆ ಎಣ್ಣೆ ಹಾಕ್ತಾಯಿದ್ದೀನಿ. ನಾವು ನಮ್ಮ ಮನೇಲೇ ಮಾಡಿಸಿದಂಥ ಎಣ್ಣೆನ ಯೂಸ್ ಮಾಡ್ತೀವಿ. ನಮ್ಮ ಮನೇಲಿ ತುಂಬ ಕೊಬ್ಬರಿ ಎಲ್ಲ ಇತ್ತು, ಆ ಕೊಬ್ಬರಿನೆಲ್ಲ ಒಡೆಸಿ ಎಣ್ಣೆ ಮಾಡಿಸಿದ್ವಿ. ಆ ಎಣ್ಣೆನೇ ನಾವು ಯೂಸ್ ಮಾಡ್ತೀವಿ. ಕೆಲವೊಬ್ರ ಮನೇಲಿ ಕೆಲವೊಂದು ಈ ಥರದ್ದೇ ಎಣ್ಣೆನ ಬಳಸಬೇಕು ಅಂತ ಹೇಳಿ ಬಳಸ್ತಾರೆ. ನಮ್ಮ ಮನೇಲಿ ನಾವು ಕೊಬ್ಬರಿ ಎಣ್ಣೆ ಇದ್ದಾಗ ಕೊಬ್ಬರಿ ಎಣ್ಣೆನ ಬಳಸ್ತೀವಿ, ಅದಿಲ್ಲ ಅಂತ ಹೇಳಿದ್ರೆ ಹರಳೆಣ್ಣೆನ ಬಳಸ್ತೀವಿ.
ಕೆಲವೊಬ್ಬರು ಮನೆಯಲ್ಲಿ ಹರಳೆಣ್ಣೆನ ಬಳಸಿದ್ರೆ ಅವರಿಗೆ ಆಗ್ಬರಲ್ಲ ಅಂತ ಹೇಳಿ ಹೇಳ್ತಾರೆ. ಅಂದರೆ ಮನೆಯಲ್ಲಿ ಇದ್ದಕ್ಕಿದ್ದಂಗೆ ಕಿರಿಕಿರಿ ಆಗೋದು, ಜಗಳ ಆಗೋದು ಎಲ್ಲ ಆಗುತ್ತೆ ಅಂತ ಹೇಳ್ತಾರೆ. ನಾವು ಮಾತ್ರ ಕೊಬ್ಬರಿ ಎಣ್ಣೆ ಇದ್ದಾಗ ಕೊಬ್ಬರಿ ಎಣ್ಣೆನ ಯೂಸ್ ಮಾಡ್ತೀವಿ. ಕೊಬ್ಬರಿ ಎಣ್ಣೆ ಇಲ್ಲ ಅಂದ ಸಮಯದಲ್ಲಿ ಹರಳೆಣ್ಣೆನ ಯೂಸ್ ಮಾಡ್ತೀವಿ. ಇಲ್ಲಾಂದರೆ ಈಗಂತೂ ಮಾರ್ಕೆಟ್ನಲ್ಲಿ ಬೇಕಾದಷ್ಟು ದೀಪದ ಎಣ್ಣೆಗಳು ಬಂದಿದ್ದಾವೆ, ಅವನ್ನು ಕೂಡ ಯೂಸ್ ಮಾಡಬಹುದು. ಹಾಗೆ ನೋಡಿ, ದೀಪ ಹಚ್ಕೊಂಡಿದ್ದಾಯ್ತು. ಇವಾಗ ಗಂಧದ ಕಡ್ಡಿಯನ್ನು ಬೆಳಗ್ತಾ ಇದ್ದೀನಿ. ಈಗ ಮೊದಲೆಲ್ಲ ಗಂಧದ ಕಡ್ಡಿಯನ್ನು ಬೆಳಗಬೇಕಾದ್ರೆ ಈ ಥರ ಗಂಟೆನ ಒಂದು ಕೈಯಲ್ಲಿ ನಾವು ಬಾರಿಸೋಕ್ಕೆ ಬರ್ತಾನೇ ಇರಲಿಲ್ಲ. ಗಂಟೆ ಮತ್ತು ಗಂಧದ ಕಡ್ಡಿ ಎರಡೂ ಒಟ್ಟಿಗೆ ನಾವು ಯೂಸ್ ಮಾಡೋಕ್ಕೆ ಬರ್ತಾನೇ ಇರಲಿಲ್ಲ. ಈಗ ಅದು ಅಭ್ಯಾಸ ಆಗಿಬಿಟ್ಟಿದೆ. ಹಾಗೆ ಆರತಿನೂ ಕೂಡ ಮಾಡ್ಕೊಂಡು ನಮಸ್ಕಾರ ಮಾಡಿಕೊಂಡೆ. ನಮಸ್ಕಾರ ಮಾಡ್ಕೊಂಡು ಈಗ ದೇವಸ್ಥಾನಕ್ಕೆ ಹೋಗೋಕ್ಕೆ ಏನೇನು ಬೇಕೋ ಅದನ್ನೆಲ್ಲ ರೆಡಿ ಮಾಡಿಟ್ಟು ಹೋಗೋಣ ಅಂತ ಹೇಳಿ ಬಾಳೆಹಣ್ಣನ್ನು ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇದು ನೋಡಿ ಫ್ರೆಂಡ್ಸ್, ಎಷ್ಟು ದೊಡ್ಡ ಗೊನೆ ಇತ್ತು ಗೊತ್ತಾ? ಇದು ನಮ್ಮ ತೋಟದಲ್ಲೇ ಬೆಳೆದಂತಹ ಬಾಳೆಗೊನೆ ಇದು. ನನ್ನ ಕೈಲಿ ಎತ್ತಲಿಕ್ಕೂ ಕೂಡ ಆಗ್ತಾ ಇರಲಿಲ್ಲ, ತುಂಬ ದೊಡ್ಡದಿತ್ತು. ನಂಗೆ ದೇವಸ್ಥಾನಕ್ಕೆ ತೊಗೊಂಡು ಹೋಗೋಕೆ ಎಷ್ಟು ಬೇಕೋ ಅಷ್ಟನ್ನು ಕಟ್ ಮಾಡಿಕೊಂಡೆ. ಕಟ್ ಮಾಡ್ಕೊಂಡು ಈಗ ನೋಡಿ, ನಾನು ನನ್ನ ಮಗ ದೇವಸ್ಥಾನಕ್ಕೆ ಹೋಗೋಕ್ಕೆ ಮುಂಚೆ ಪೇರೆಂಟ್ಸ್ ಮೀಟಿಂಗಿಗೆ ಹೋಗ್ಬಿಟ್ಟು ಬರೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ. ನಾನು ನನ್ನ ಮಗ ಇಬ್ಬರು ನೋಡಿ ಹೇಗೆ ಕಾಣಿಸ್ತಾ ಇದ್ದೀವಿ ಅಂತ ಹೇಳಿ. ನಾನು ದೇವಸ್ಥಾನಕ್ಕೆ ಹೋಗಬೇಕಾಗಿರೋದ್ರಿಂದ ಮತ್ತೆ ಬಂದು ಸ್ಯಾರಿನೇ ವೇರ್ ಮಾಡಿದ್ನಲ್ಲ, ಅದೇ ಸ್ಯಾರಿಯಲ್ಲೇ ಹೋಗ್ತಾ ಇದ್ದೀನಿ. ನೋಡಿ, ಇವಾಗ ನೋಡಿ ಆಟೋದಲ್ಲಿ ಹೋಗ್ತಾ ಇದ್ದೀವಿ ನಾವು. ಇಲ್ಲಿಂದ ನನ್ನ ಮಗನ ಸ್ಕೂಲಿಗೆ ಬಸ್ಸಲ್ಲಿ ಕೂಡ ಹೋಗ್ಬೋದು, ಬಟ್ ಲೇಟ್ ಆಗಿರೋದ್ರಿಂದ ಮತ್ತೆ ಬಂದು ನಾವು ದೇವಸ್ಥಾನಕ್ಕೆ ಕೂಡ ಹೋಗಬೇಕಾಗಿರೋದ್ರಿಂದ ಆಟೋದಲ್ಲೇ ಹೋಗ್ತಾ ಇದ್ದೀನಿ. ಇವತ್ತೇನು ತುಂಬ ಇಲ್ಲಿ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿತ್ತು. ತುಂಬ ಗಾಡಿಗಳೆಲ್ಲ ಹಾರನ್ ಮಾಡ್ಕೊಂಡು ಹೋಗ್ತಾ ಇದ್ವು, ಯಾಕೆ ಅಂತ ಗೊತ್ತಿಲ್ಲ. ಮೋಸ್ಟ್ಲಿ ಎಲ್ಲೋ ಸ್ಟ್ರೈಕ್ ಏನೋ ನಡೀತಾ ಇತ್ತು ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ಇದು ಹೊಸ ಬ್ರಿಡ್ಜು. ಈಗ ನಮ್ಮ ಬ್ರಿಡ್ಜ್ ಏನಿತ್ತು, ಹಳೆ ಬ್ರಿಡ್ಜ್ ಇತ್ತಲ್ಲ, ವಿಶ್ವೇಶ್ವರಯ್ಯ ಇದ್ದಾಗ ಕಟ್ಟಿದಂಥ ಬ್ರಿಡ್ಜ್ ಇತ್ತಲ್ಲ, ಅದ್ರ ಪಕ್ಕದಲ್ಲಿ ಒಂದು ಬ್ರಿಡ್ಜನ್ನು ಕಟ್ಟಿದ್ದಾರೆ. ಇದು ನೋಡಿ ನನ್ನ ಮಗನ ಸ್ಕೂಲು, ಸೆಂಟ್ರಲ್ ಸ್ಕೂಲ್ ಇದು. ಮೋಸ್ಟ್ಲಿ ಈ ವರ್ಷ ಈ ಸ್ಕೂಲು ಲಾಸ್ಟ್ ಅನಿಸುತ್ತೆ ನನ್ನ ಮಗನಿಗೆ. ಯಾಕೆಂದರೆ ನೆಕ್ಸ್ಟ್ ವರ್ಷ ಇವನು ಕೂಡ Druthi ಓದ್ತಿದ್ದಾಳಲ್ಲ, ಆ ಸ್ಕೂಲಿಗೆ ಹಾಕೋಣ ಅಂತ ಇದ್ದೀನಿ. ಯಾಕೆಂದರೆ ಪೇರೆಂಟ್ಸ್ ಮೀಟಿಂಗ್ಗಳು, ಆ್ಯನಿವಲ್ ಡೇ ಇವೆಲ್ಲ ಬಂದಾಗ ನಮಗೆ ತುಂಬ ಗಡಿಬಿಡಿ ಅನಿಸುತ್ತೆ. ಯಾಕೆಂದರೆ ಇಬ್ಬರಿಗೂ ಒಂದೇ ಟೈಮಲ್ಲಿ ಇದ್ಬಿಡುತ್ತೆ, ಹಾಗಾಗಿ ನಮಗೆ ಅಟೆಂಡ್ ಮಾಡೋಕ್ಕೆ ಕಷ್ಟ ಆಗುತ್ತೆ. ನೋಡಿ, ಆಲ್ರೆಡಿ ಪೇರೆಂಟ್ಸ್ ಮೀಟಿಂಗ್ ನಡೀತಾ ಇದೆ. ಅಂದರೆ ಬಂದು ಬಂದು ಪೇರೆಂಟ್ಸ್ಗಳಿಗೆ ಅವ್ರ ಪೇಪರ್ಸ್ಗಳನ್ನು ತೋರಿಸಿ ಅವರು ಮಾರ್ಕ್ಸ್ಗಳನ್ನು ಕೊಟ್ಟು ಸೈನ್ ಮಾಡಿಸ್ಕೊಂಡು ಕಳಿಸ್ತಾ ಇದ್ದಾರೆ. ನೋಡಿ ಹೇಗಿದೆ ಸ್ಕೂಲು. ಇದು ಲಾಸ್ಟ್ ವರ್ಷ ಆಗಿರೋದ್ರಿಂದ ಒಂದು ಸ್ಕೂಲಿಂದೊಂದು ವೀಡಿಯೋ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೊತಾ ಇದ್ದೀನಿ. ತುಂಬ ದೊಡ್ಡದಾಗಿದೆ ಸ್ಕೂಲು. ಇದು ನೋಡಿ ಪ್ಲೇ ಏರಿಯಾ ಅಂತ ಹೇಳ್ಬೋದು. ಇದು ಆಡಿಟೋರಿಯಂ ಅಂತ ಹೇಳ್ಬೋದು. ಏನೇ ಫಂಕ್ಷನ್ ಮಾಡಿದ್ರು ಕೂಡ ಅವರು ಆಡಿಟೋರಿಯಮಲ್ಲೇ ಮಾಡ್ತಾರೆ. ಇದು ನೋಡಿ ಪ್ಲೇ ಏರಿಯಾ. ಇದು LKG, UKG nursery section ಇದು. ಈ ಸೆಕ್ಷನ್ ಮಕ್ಕಳಿಗೆ ಇದು ಪ್ಲೇ ಏರಿಯಾ ಆಗಿರುತ್ತೆ. ನೋಡಿ ಎಷ್ಟು ದೊಡ್ಡದಾಗಿದೆ ಅಂತ ಹೇಳಿದ್ರೆ ಸುಮಾರು ಒಂದು 2 ಎಕರೆ ಜಾಗದಲ್ಲೇ ಇದೆ ಅಂತ ಹೇಳ್ಬೋದು. ಇದು ಸ್ಕೂಲು ತುಂಬ ದೊಡ್ಡದಾಗಿದೆ. ಇಲ್ಲಿ ಹಾಸ್ಟೆಲ್ ಕೂಡ ಇದೆ.
ಇಲ್ಲಿ ಕ್ರಿಶ್ಚಿಯನ್ಸ್, ಇದು ಕ್ರಿಶ್ಚಿಯನ್ ಮ್ಯಾನೇಜ್ಮೆಂಟು ಸ್ಕೂಲ್ ಆಗಿರೋದ್ರಿಂದ ಇಲ್ಲೆಲ್ಲ ಸಿಸ್ಟರ್ಸ್ಗಳು ಕೂಡ ಇಲ್ಲೇ ಸ್ಟೇ ಮಾಡ್ತಾರೆ ನೋಡಿ. ಅಲ್ಲಿಂದ ನಾನು ಮತ್ತೆ ನನ್ನ ಮಗಳು ಸ್ಕೂಲಿಗೆ ಹೊರಟೆ. ಅಲ್ಲಿ ಹೋಗಿ ನನ್ನ ಮಗಳನ್ನ ಕರ್ಕೊಂಡು ಮತ್ತೆ ಅಲ್ಲಿಂದ ಆಟೋದಲ್ಲಿ ಹೊರಟ್ವಿ. ಅಲ್ಲಿಂದ ಬಂದು ನಾವು ದೇವಸ್ಥಾನಕ್ಕೆ ಹೋಗಬೇಕಾಗಿತ್ತಲ್ಲ, ಹಂಗಾಗಿ ಬೇಗ ಬಂದ್ವಿ. ಅಲ್ಲಿಂದ ನಾವು ಬಂದು ಮತ್ತೆ ದೇವಸ್ಥಾನಕ್ಕೆ ಹೊರಟ್ವಿ. ದೇವಸ್ಥಾನ ಬಂದು ಇಲ್ಲೇ ತುಂಬ ಹತ್ತಿರದಲ್ಲೇ ಇದೆ. ಅಂದರೆ ನಮ್ಮ ಭದ್ರಾವತಿಗೂ ಆ ದೇವಸ್ಥಾನ ಇರೋ ಊರಿಗೂ ಕೂಡ ಒಂದು 5-6 ಕಿಲೋಮೀಟ್ರ್ ಅಷ್ಟೇ ಆಗಬಹುದು. ಯಾವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಅಂತ ಒಂದು ಕ್ಯೂರಿಯಾಸಿಟಿ ಇರಬಹುದು. ಯಾವ ದೇವಸ್ಥಾನ ಅಂತ ಹೇಳಿದರೆ, ಇವತ್ತು ಶನಿವಾರ ಆಗಿರೋದ್ರಿಂದ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ವಿ. ಇಲ್ಲೇ ತುಂಬ ಹತ್ತಿರದಲ್ಲೇ ಇದೆ ಅದು, ಸುಂಡಳ್ಳಿ ಅಂತ ಹೇಳಿ ಹೇಳ್ತಾರೆ. ಅಲ್ಲಿ ಒಂದು ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ನೋಡಿ. ಹೇಗೆ ಗದ್ದೆ ಎಲ್ಲ ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ. ದೇವಸ್ಥಾನ ಬಂತು, ಇದು ದೇವಸ್ಥಾನದ ಆರ್ಚು. ಈ ದೇವಸ್ಥಾನದಲ್ಲಿ ಪೂಜೆಗೆ ಹೇಳಿದ್ವಿ, ಬೆಳಗ್ಗೆನೇ ಅಭಿಷೇಕ ಎಲ್ಲ ಮಾಡಿದರು ನೋಡಿ. ದೇವಸ್ಥಾನಕ್ಕೆ ಬಂದು ತಲುಪಿದ್ವಿ. ದೇವಸ್ಥಾನದಲ್ಲಿ ಪೂಜೆ ಕೂಡ ಮಾಡಿಸ್ಕೊಂಡ್ವಿ. ಹಾಗೆ ನನ್ನ ಮಗಳು ಸ್ವಲ್ಪ ಅಲ್ಲೇ ನನ್ನ ಮಕ್ಕಳಿಬ್ಬರು ಕೂಡ ಆಟ ಆಡ್ತಾಯಿದ್ರು. ಕಂಬ ಇತ್ತಲ್ಲ, ಕಂಬದ ಮಧ್ಯೆ ಎಲ್ಲ ಹೋಗಿ ಆಟ ಆಡ್ತಾಯಿದ್ರು. ಸ್ವಲ್ಪ ಫ್ರೀಯಾಗಿ ಆಟ ಆಡಲಿ ಅಂತ ಹೇಳಿ ಬಿಟ್ಟಿದ್ವಿ. ಆಟ ಆಡ್ಕೊಂಡು ಹಾಗೆ ದೇವರ ದರ್ಶನ ಎಲ್ಲ ಮಾಡ್ಕೊಂಡು ಪ್ರಸಾದನೂ ಕೂಡ ತಗೊಂಡು ದೇವಸ್ಥಾನದಿಂದ ನಾವು ಹೊರಗೆ ಬಂದ್ವಿ. ಅಲ್ಲೇ ದೇವಸ್ಥಾನದ ಪಕ್ಕದಲ್ಲೇ ಒಂದು ಹೊಳೆ ಇದೆ, ಅಲ್ಲಿ ಹೋಗೋಣ ಅಂತೇಳಿ ಹೋಗ್ತಾ ಇದ್ವಿ. ಸುಮಾರು ನಾನೊಂದು 3 ಸರಿ ಬಂದಿದ್ದೀನೇನೋ ಈ ದೇವಸ್ಥಾನಕ್ಕೆ. ಆದರೆ ನಾನು ಯಾವತ್ತೂ ಈ ಹೊಳೆ ಇರೋದನ್ನೆಲ್ಲ ನೋಡೇ ಇರಲಿಲ್ಲ. ನಮ್ಮ ಅತ್ತೆಯವ್ರು ಬಂದಿದ್ರಲ್ಲ ಇವತ್ತು, ಅವ್ರು ಹೇಳಿದರು ಇಲ್ಲಿ ಹೊಳೆ ಇದೆ ಬನ್ನಿ ಹೋಗೋಣ ಅಂಥೇಳಿ ಬಂದ್ವಿ. ನೋಡಿ ಹೊಳೆ ಹತ್ರ ಎಷ್ಟು ಕೂಲಾಗಿತ್ತು ಅಂತ ಹೇಳಿದ್ರೆ, ಹರಿತಾ ಇರೋ ನೀರಾಗಿರೋದ್ರಿಂದ ನೀಟಾಗಿತ್ತು ನೀರು. ಹಾಗೆ ತುಂಬ ಕೂಲಾಗೂ ಕೂಡ ಇತ್ತು. ನನ್ನ ಮಕ್ಕಳಿಬ್ಬರು ಆಟ ಆಡ್ತಾ ಇದ್ದಾರೆ ನೋಡಿರಿ. ನಾನು ಕೂಡ ಹಾಗೆ ಕಾಲಿಟ್ಕೊಂಡು ಕೂತಿದ್ದೆ. ನನ್ನ ಮಗ ನೋಡಿ, ನನ್ನ ಮಗ ನನ್ನ ಮಗಳು ಮತ್ತೆ ಆಟ ಆಡ್ತಾ ಇದ್ದಾರೆ. ನಾನು ಇಲ್ಲಿ ತುಂಬ ವೀಡಿಯೋಗಳನ್ನು ಮಾಡಿಲ್ಲ, ಯಾಕೆಂದರೆ ಮೊಬೈಲ್ ಮೇಲೆಲ್ಲ ನೀರು ಬೀಳ್ತಾ ಇತ್ತು. ಹಾಗಾಗಿ ಇಷ್ಟೇ ವೀಡಿಯೋಗಳನ್ನು ಮಾಡಿಕೊಂಡೆ. ಹಾಗೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Bye friends.